ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಅಂದರೆ ಡಿಪಾರ್ಟ್ಮೆಂಟವರು ಕೊಟ್ಟಿರುವಂತಹ 8ನೇ ತರಗತಿಯ thirdlanguage ಆಗಿರುವ hindi ಪೇಪರನ್ನು ಸಾಲ್ವ್ ಮಾಡ್ಕೊಳ್ತಾ ಹೋಗುವ. ಇಲ್ಲಿ 50 ಮಾರ್ಕ್ಸಿಗೆ ಪೇಪರ್ ಇರುತ್ತೆ. 2 ತಾಸು 2.5 ತಾಸಿನ ಅವಧಿಯನ್ನು ಕೊಟ್ಟಿರ್ತಾರೆ. ಮೊದಲನೇದಾಗಿ ಇಲ್ಲಿ ವಿದ್ಯಾರ್ಥಿಯ ಹೆಸರು, ಸ್ಯಾಟ್ ನಂಬರ್ ಮತ್ತು ಸಿಗ್ನೇಚರನ್ನು ವಿದ್ಯಾರ್ಥಿಗಳು ತುಂಬುವಂಥದ್ದು, ಉಳಿದೆಲ್ಲವುಗಳನ್ನು ಡಿಪಾರ್ಟ್ಮೆಂಟ್ ಅವರೇ ತುಂಬುತ್ತಾರೆ. ಆಮೇಲೆ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ನಿಮ್ನಲಿಖಿತ್ बहुविकल्पीय प्रश्नों के चार चार उत्तर दिए गए हैं, उनमें से सही उत्तर चुनकर संकेताक्षर के साथ लिखिए. ಅಂದರೆ ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೂ 4 ಆಪ್ಷನ್ಗಳನ್ನು ಕೊಡಲಾಗಿದೆ. ಸರಿಯಾದ ಆಪ್ಷನನ್ನು ಅಲ್ಲಿ ಆಪ್ಷನ್ ಸಹಿತ ಉತ್ತರವನ್ನು ಬರೀರಿ ಅಂತ ಕೇಳಿದ್ದಾರೆ. ಉಸ್ಕೆ ಹಾತ್ ಮೇ ಏಕ್ ಸೋನೆ ಕಾ ಖಡಾ ಥಾ, ಸೋನಾ ಶಬ್ದ ಕಾ ಸಮಾನಾರ್ಥಕ ಪದ ಅಂತ ಅಲ್ಲಿ ಕೊಟ್ಟಿರುವ ವ್ಯಾಖ್ಯೆಯಲ್ಲಿ ಈ ರೀತಿ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಸೋನಾ ಅನ್ನುವಂಥ ಶಬ್ದದ ಸಮಾನಾರ್ಥಕ ಪದವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಸೋನಾ ಅಂತ ಹೇಳಿದರೆ ಯಾವ ಶಬ್ದ ಆಗುತ್ತೆ? ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಲೋಹ ಅಂತ ಕೇಳಿದ್ದಾರೆ. ಲೋಹ ಅಂದರೆ ಐರನ್ ಆಗುತ್ತೆ, ತಾಂಬ ಅಂದರೆ ಕಾಪರ್ ಆಗುತ್ತೆ, ಸುವರ್ಣ ಅಂದರೆ ಗೋಲ್ಡ್ ಆಗುತ್ತೆ, ಚಾಂದಿ ಅಂದರೆ ಸಿಲ್ವರ್, ಬೆಳ್ಳಿ. ಇಲ್ಲಿ ಲೋಹ ಅಂದರೆ ಕಬ್ಬಿಣ, ತಾಂಬ ಅಂದರೆ ಕಾಪರಲ್ಲೇ ಆಗುತ್ತೆ, ಸುವರ್ಣ ಅಂದರೆ ಗೋಲ್ಡ್ ಅಥವಾ ಚಿನ್ನ ಆಗುತ್ತೆ, ಚಾಂದಿ ಅಂದರೆ ಸಿಲ್ವರ್ ಅಥವಾ ಬೆಳ್ಳಿ ಆಗುತ್ತೆ. ಇಲ್ಲಿ ಕೊಟ್ಟಿರುವಂತಹ ಶಬ್ದಗಳಲ್ಲಿ ಉಸ್ಕೆ ಹಾತ್ ಮೇ ಏಕ್ ಸೋನೆ ಕಾ ಖಡಾತ, ಸೋನಾ ಅಂದರೆ ಚಿನ್ನ ಆಗುತ್ತೆ, ಗೋಲ್ಡ್, ಸುವರ್ಣ, ಚಿನ್ನ, ಗೋಲ್ಡ್ ಅಥವಾ ಸುವರ್ಣ, ಇದು ಬಂಗಾರಕ್ಕೆ ಇರುವಂತಹ ಹೆಸರುಗಳು. ಆಮೇಲೆ ಮುಂದಿನ ಪ್ರಶ್ನೆ, ರಾಜ ರಾಣಿ ಬಾದ್ಶಾ ಡ್ಯಾಶ್ ಅಂತ ಕೇಳಿದರೆ ಇಲ್ಲಿ 4 ಶಬ್ದಗಳಿರ್ತವೆ. ಮೊದಲೆರಡು ಶಬ್ದಗಳು ಪರಸ್ಪರ ಸಂಬಂಧವನ್ನು ಹೊಂದಿರ್ತದೆ. ಅದೇ ಸಂಬಂಧ ಇಲ್ಲಿ ಮುಂದಿನ ಎರಡು ಶಬ್ದಗಳಿಗೆ ಕೊಡಬೇಕಾಗುತ್ತೆ. ರಾಜ ಇದು ರಾಣಿ, ಆಮೇಲೆ ಬಾದಶಾ ಅಂದರೆ ಇಲ್ಲಿ ರಾಜ ಪುಲ್ಲಿಂಗ, ರಾಣಿ ಸ್ತ್ರೀಲಿಂಗ, ಬಾದಶಾ ಪುಲ್ಲಿಂಗ ಆಗುತ್ತೆ. ಅದಕ್ಕೆ ಸರಿ ಹೊಂದುವ ಸ್ತ್ರೀಲಿಂಗವನ್ನು ಬರೀಬೇಕಾಗುತ್ತೆ. ಇಲ್ಲಿ ಕೊಟ್ಟಿರುವ ಆಪ್ಷನ್ಸ್ಗಳಲ್ಲಿ ಬೇಗಂ, ಬಹನ್, ಪತ್ನಿ ಮತ್ತು ಮಹಿಳಾ ಅಂತ ಇದೆ. ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿದೆ ಬೇಗಂ. ಎ ಬೇಗಂ ಇದು ಸರಿಯಾದಂಥ ಆನ್ಸರ್ ಆಗುತ್ತೆ. ರಾಜ, ರಾಣಿ, ಬಾದ್ಶಾ, ಬೇಗಂ. ಇಲ್ಲಿ ಪತಿ ಪತ್ನಿ ಆಗುತ್ತೆ, ಪತಿ ಪತ್ನಿ ಬರುತ್ತೆ, ಬಾಯಿ ಬಹನ್ ಬರುತ್ತೆ, ಬಾಯಿ ಬಹನ್. ಪುರುಷ್ ಮಹಿಳಾ ಆಗುತ್ತೆ, ಪುರುಷ್ ಮಹಿಳಾ, ಪತಿ ಪತ್ನಿ, ಭಾಯಿ ಬಹನ್, ಬಾದ್ಶಾ ಬೇಗಂ ಆಗುತ್ತೆ, ರಾಜ ರಾಣಿ. ಈ ರೀತಿ ಆಪ್ಷನ್ಸ್ಗಳ ಬಗ್ಗೆ ಕೂಡ ನಿಮಗೆ ಒಂದು ಜ್ಞಾನ ಇರಲಿ. ಮುಂದಿನ ಎಕ್ಸಾಮಲ್ಲಿ ಈ ಆಪ್ಷನ್ಸ್ಗಳನ್ನು ಪ್ರಶ್ನೆಯಾಗಿ ಕೂಡ ಕೊಡ್ಬೋದು. ಆಮೇಲೆ ಮುಂದಿನ ಪ್ರಶ್ನೆ, ಸೈನಿಕ್ छुट्टियाँ ಬಿತಾನೆ ಗಯೇ ಥೇ, ರೇಖಾಂಕಿತ್ ಶಬ್ದ ಕಾ ಅನ್ಯವಚನ್ ರೂಪ್ ಲಿಖೋ ಅಂತ ಕೇಳಿದ್ದಾರೆ. ಇಲ್ಲಿ ರೇಖಾಂಕಿತ್ ಅಂದರೆ ಗೆರೆ ಎಳೆದ ಪದದ ಒಂದು ಅನ್ಯವಚನ ಅಂದರೆ ಬೇರೆ ಏಕವಚನ ಇದೆ, ಅದನ್ನು ಬಹುವಚನ ರೂಪದಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ಚುಟ್ಟಿಯ ಅಂತ ಇದೆ, ಇದು ಬಹುವಚನ ರೂಪದಲ್ಲಿ ಇದೆ, ಇದಕ್ಕೆ ಏಕವಚನವನ್ನು ಬರಿಬೇಕಾಗುತ್ತೆ. ಇಲ್ಲಿ ಚುಟ್ಟಿಯೋ, ಚುಟ್ಟಿ ಹೈ, ಚುಟ್ಟಿ ಹೈ, ಇಲ್ಲಿ ಚುಟ್ಟಿ ಹೈ ಚುಟ್ಟಿ ಹೈ ಅಂತ ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಚುಟ್ಟಿಯ ಹೈ ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರುವ ಆಪ್ಷನ್ಸ್ಗಳಲ್ಲಿ ಸರಿಯಾಗಿರುವ ಆನ್ಸರ್ ಅಂತ ಹೇಳಿದ್ರೆ ಚುಟ್ಟಿ ಹೈ, ಇದು ಚುಟ್ಟಿ ಹೈ ಅನ್ನುವಂಥದ್ದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿದೆ. ಚುಟ್ಟಿಯ ಇದರ ಏಕವಚನ ಚುಟ್ಟಿ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಚಂಪಾಸೆ ರಹಾ ನ ಗಯಾ ವಾಕ್ಯ ಮೇ ಸಂಜ್ಞಾ ಶಬ್ದ. ಈ ವಾಕ್ಯದಲ್ಲಿ ಚಂಪಾಸೆ ರಹಾ ನ ಗಯಾ ಈ ಕೊಟ್ಟಿರುವ ವ್ಯಾಖ್ಯೆಯಲ್ಲಿ ಸಂಜ್ಞಾ ಅಂದರೆ ನಾಮಪದವನ್ನು ಇಲ್ಲಿ ಕೇಳಿದ್ದಾರೆ, ನೌನನ್ನು ಇಲ್ಲಿ ಕೇಳಿದ್ದಾರೆ. ಇಲ್ಲಿ ನಾಮಪದ ಅಥವಾ ನೌನ್ ಅಂತ ಹೇಳಿದರೆ ಚಂಪಾ ಹೇ ಆಗುತ್ತೆ, ಚಂಪಾ. ಉಳಿದ ಯಾವ ಶಬ್ದಗಳು ಇಲ್ಲಿ ಸಂಜ್ಞಾ ಅಥವಾ ನೌನನ್ನು ಗುರುತಿಸೋದಿಲ್ಲ, ನಾಮಪದವನ್ನು ಗುರುತಿಸೋದಿಲ್ಲ. ಚಂಪಾ ಇದು ಹೆಸರು, ಇದು ನಾಮಪದ, ನೌನ್ ಅಥವಾ ಸಂಜ್ಞಾ ಅಂತ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ಅಚ್ಚಾ ಗುಣವಾಚಕ ವಿಶೇಷಣ ಏಕ್ ಅಂತ ಇಲ್ಲಿ ಕೇಳಿದ್ದಾರೆ. ಇದು ಕೂಡ ಹಾಗೆಯೇ ಅಚ್ಚ ಇದು ಗುಣವಾಚಕ ವಿಶೇಷಣ, ಇದು ಸಂಬಂಧ. ಇಲ್ಲಿ ಏಕ್ ಎನ್ನುವಂಥದ್ದು ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ಪ್ರಶ್ನಾವಾಚಕ ವಿಶೇಷಣ, ನಿಜವಾಚಕ ವಿಶೇಷಣ, ಸಂಖ್ಯಾವಾಚಕ ವಿಶೇಷಣ, ನಿಶ್ಚಯವಾಚಕ ವಿಶೇಷಣ ಅಂತ ಕೇಳಿದ್ದಾರೆ. ಇಲ್ಲಿ ಅಚ್ಚ ಇದು ಒಂದು ಗುಣವಾಚಕ ವಿಶೇಷಣವಾಗಿದೆ. ಏಕ್ ಎನ್ನುವಂಥದ್ದು ಏನಾಗುತ್ತೆ ಹಾಗಿದ್ರೆ ಸಂಖ್ಯಾವಾಚಕ ವಿಶೇಷಣ. ಏಕ್ ಎನ್ನುವಂಥದ್ದೊಂದು ಸಂಖ್ಯೆ ಆಗಿರೋದ್ರಿಂದ ಒಂದು, ಏಕಂದರೆ ಒಂದು ಅಂತ, ಒನ್ ಅಂತ, ಇದು ಸಂಖ್ಯಾವಾಚಕ ವಿಶೇಷಣವಾಗಿದೆ. ಅದು ಪ್ರಶ್ನೆಯ ರೂಪದಲ್ಲಿ ಬಂದರೆ ಅದು ಪ್ರಶ್ನಾವಾಚಕ ವಿಶೇಷಣ ಆಗುತ್ತೆ. ಈ ರೀತಿ ಈಗ ಏಕ್ ಅನ್ನುವಂಥದ್ದು ಸಂಖ್ಯಾವಾಚಕ ವಿಶೇಷಣವಾಗಿದೆ. ಆಮೇಲೆ ಹಮ್ ಅಖಬಾರ್ ಪಡ್ತೆ ಪಡ್ತೆ ಚಾಯ್ ಪೀತೆ ಹೇ ವಾಕ್ಯ ಮೇ ದ್ವಿರುಕ್ತಿ ಶಬ್ದ ಅಂತ ಕೇಳಿದ್ದಾರೆ. ಇಲ್ಲಿ ಹಮ್ ಅಖಬಾರ್ ಪಡ್ತೆ ಪಡ್ತೆ ಚಾಯ್ ಪೀತೆ ಹೇ ಇದು ಒಂದು ವ್ಯಾಖ್ಯೆ ಆಗಿದೆ. ಇಲ್ಲಿ ದ್ವಿರುಕ್ತಿ ಯಾವುದು ಅಂತ ಕೇಳಿದ್ದಾರೆ. ದ್ವಿರುಕ್ತಿ ಅಂದರೆ ಒಂದೇ ಶಬ್ದ ಎರಡು ಬಾರಿ ಉಚ್ಚರಿಸುವಂಥದ್ದು, ಇದು ದ್ವಿರುಕ್ತಿ ಆಗುತ್ತೆ. ಇದು ಪಡ್ತೆ ಪಡ್ತೆ ಅಂತ ಇದೆ. ನಾವು ಪೇಪರನ್ನು ಓದ್ತಾ ಓದ್ತಾ ಚಾವನ್ನು ಕುಡಿದಿದ್ದೇವೆ ಅನ್ನುವಂಥದ್ದು ಶಬ್ದ ಇಲ್ಲಿ. ಹಮ್ ಅಕ್ಬಾರ್ ಪಡ್ತೆ ಪಡ್ತೆ ಚಾಯ್ ಪೀತೆ, ಇದು ಪಡ್ತೆ ಪಡ್ತೆ ಅನ್ನುವಂಥದ್ದು ಎರಡು ಸಲ ರಿಪೀಟ್ ಆಗಿರೋದ್ರಿಂದ ಇಲ್ಲಿ ಅದು ದ್ವಿರುಕ್ತಿ ಆಗುತ್ತೆ. ಬಿ ಆಪ್ಷನ್ ಇದು ಇದಕ್ಕೆ ಸರಿಯಾದಂಥ ಆನ್ಸರ್. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಸಿಖ್ನಾ ಸಿಖಾನ ಚಲನ ಡ್ಯಾಶ್ ಅಂತ ಇದೆ. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ಸಿಖ್ನಾ ಸಿಖಾನ ಆಗಿದೆ, ಹಾಗಾಗಿ ಚಲನ ಚಲಾನ ಅಂತ ಸರಿಯಾದಂಥ ಆನ್ಸರ್ ಆಗುತ್ತೆ. ಎ ಇದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿದೆ.
ಉಳಿದ ಯಾವುದೇ ಆನ್ಸರ್ ಇದಕ್ಕೆ ಸರಿಯಾಗುವುದಿಲ್ಲ. ಚಲ್ ಅನ್ನುವಂಥದ್ದು ತಪ್ಪಾಗುತ್ತೆ, ಚಲ್ವಾನ ಕೂಡ ತಪ್ಪು, ಚಲನಾನ ಕೂಡ ತಪ್ಪಾಗುತ್ತೆ. ಚಲಾನ ಇದು ಸರಿಯಾದ ಆನ್ಸರ್ ಆಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ನಿಮ್ಲಿಖಿತ್ ಮೇ ಸೆ ಶುದ್ಧ ವ್ಯಾಖ್ಯೆ ವಾಕ್ಯಕ್ಕೂ ಚುನು ಅಂತ ಕೇಳಿದ್ದಾರೆ. ಇಲ್ಲಿ ಕೊಟ್ಟು ನಾಲ್ಕು ವ್ಯಾಖ್ಯೆಗಳನ್ನು ಕೊಡ್ತಾರೆ. ಈ ನಾಲ್ಕು ವ್ಯಾಖ್ಯೆಗಳಲ್ಲಿ ಶುದ್ಧ ವ್ಯಾಖ್ಯೆ, ಸರಿಯಾದ ವ್ಯಾಖ್ಯವನ್ನು ಗುರುತಿಸಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಮೊದಲನೇದು ಈ ರೀತಿ ಇದೆ, ಶೀತಲತಾ ಕಾ ಅರ್ಥ ಠಂಡಾ ಹೇ ಅಂತ ಹೇಳಿದೆ. ಶೀತಲತಾ ಕಾ ಅರ್ಥ ಠಂಡ, ಇದು ಥಂಡಿ ಅಂತ ಬರುತ್ತೆ, ಥಂಡಿ ಅಂತ ಆಗಬೇಕು. ಹಾಗಾಗಿ ಇದು ಕೊಟ್ಟಿರುವಂಥದ್ದು ತಪ್ಪಾಗಿದೆ. ಆಮೇಲೆ ಮೊಹಸಿನ್ ಕಾ ಮಾ ಬಿಮಾರ್ ಹೇ ಅಂತ, ಇಲ್ಲಿ ಮಾ ಸ್ತ್ರೀಲಿಂಗ ಪದ ಆಗಿರೋದ್ರಿಂದ ಮೊಹಸಿನ್ ಕಿ ಮಾ ಅಂತ ಆಗಬೇಕು. ಇದು ಕೂಡ ತಪ್ಪಾಗಿರುವಂಥ ವ್ಯಾಖ್ಯೆ ಆಗಿದೆ. ಆಮೇಲೆ ದಿಲ್ಲಿ ಭಾರತ್ ಕಾ ರಾಜಧಾನಿ ಹೇ ಅಂತಿದೆ. ರಾಜಧಾನಿ ಅನ್ನುವಂಥದ್ದು ಸ್ತ್ರೀಲಿಂಗ ಆಗಿರೋದ್ರಿಂದ ದಿಲ್ಲಿ ಭಾರತ್ ಕಿ ರಾಜಧಾನಿ ಅಂತ ಆಗಬೇಕಾಗತ್ತೆ. ಆಮೇಲೆ ಇಲ್ಲಿ ಉಳಿದ ವ್ಯಾಖ್ಯೆ ಅಂತ ಹೇಳಿದ್ರೆ ಅಧ್ಯಾಪಿಕಾ ಪಾಠ ಪಡಾತಿ ಹೇ, ಇದು ಅಕ್ಷರ ಸಹ ಸರಿಯಾದಂತಹ ಒಂದು ವ್ಯಾಖ್ಯೆ ಆಗಿದೆ. ಅಧ್ಯಾಪಿಕಾ ಪಾಠ ಪಡಾತಿ ಹೈ ಇದು ಸರಿಯಾದಂಥ ವ್ಯಾಖ್ಯೆ ಆಗಿರೋದ್ರಿಂದ ಇದಕ್ಕೆ ಡಿ ಆಪ್ಷನ್ ಸರಿಯಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಇನ್ಮೇ ಸೆ ಸಹಿ ವರ್ತನಿವಾಲ್ ಶಬ್ದ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಶಬ್ದ ಅಲ್ಲಿ ತಪ್ಪಾಗಿ ಕೂಡ ಮೂರು ರೀತಿಯಾಗಿ ಮೂರು ಆಪ್ಷನ್ಸ್ಗಳು ತಪ್ಪಾಗಿವೆ, ಒಂದು ಆಪ್ಷನ್ ಮಾತ್ರ ಸರಿಯಾಗಿದೆ. ಅದಕ್ಕೆ ಮಸ್ತಿ ಅನ್ನುವಂಥ ಮಸತಿ ಇದು ತಪ್ಪು, ಮಸತಿ ಇದು ತಪ್ಪು, ಮಸ್ತಿ ಇದು ಕೂಡ ತಪ್ಪು. ಇದು ಸರಿಯಾದಂಥ ಮಸ್ತಿ ಅನ್ನುವಂಥಕ್ಕೆ ಸರಿಯಾದ ಆನ್ಸರ್ ಸಿ ಆಪ್ಷನ್ ಸರಿಯಾಗಿರುವಂಥದ್ದು. ಇಂಥ ಶಬ್ದಗಳ ಬಗ್ಗೆ ಕೂಡ ಕೇಳಿರ್ತಾರೆ. ಇಲ್ಲಿ ಬೇರೆ ಬೇರೆ ಶಬ್ದಗಳನ್ನು ಬೇರೆ ಬೇರೆ ರೀತಿಯಲ್ಲಿ ತಪ್ಪಾಗಿ ಕೊಡ್ಬೋದು. ಯಾವುದು ಸರಿ ಅಂತ ಸರಿಯಾಗಿ ತಿಳ್ಕೊಂಡು ಅದರ ಉಚ್ಚಾರಣೆಯನ್ನು ನೋಡಿ ಸರಿಯಾಗಿ ಆಪ್ಷನನ್ನು ಬರಿಬೇಕಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಚಿತ್ರ ಸೆ ಸಂಬಂಧಿತ ಶಬ್ದ ಅಂತ. ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ, ಒಂದು ಮರದ ಚಿತ್ರವನ್ನು ಕೊಟ್ಟಿದ್ದಾರೆ. ಮರವನ್ನು ಏನಂತ ಕರೀತಾರೆ? ಗೇಂದ್ ಫೂಲ್ ಹೇ, ಗೇಂದಾ ಫೂಲ್ ಹೇ ಅಂತ ಇದೆ, ತಪ್ಪು ಇದು. ಭವನ್ ಹೇ ಅಂತ ಇದೆ, ತಪ್ಪು ಇದು. ಕಬೂತರ್ ಹೇ ಅಂತ ಇದೆ, ಅದು ಕೂಡ ತಪ್ಪು. ಪೇಡ್ ಹೇ, ಯಹ ಪೇಡ್ ಹೇ, ಇದು ಮರವಾಗಿದೆ, ಇದು ಸರಿಯಾದಂಥ ಆನ್ಸರ್ ಆಗಿದೆ. ಆಮೇಲೆ ಫುಲಾನ ಸಮಾನ್ ಮುಹಾವರೆ ಸೆ ಸಂಬಂಧಿತ ವ್ಯಾಖ್ಯೆ ಅಂತ ಕೇಳಿದ್ದಾರೆ. ಇಲ್ಲಿ ನುಡಿಗಟ್ಟನ್ನು ಕೊಟ್ಟಿದ್ದಾರೆ, ಆ ನುಡಿಗಟ್ಟಿನ ಒಂದು ಅರ್ಥವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಫುಲಾನ ಸಮಾನ್, ಫುಲ ಅಂದರೆ ಹೂವು ಅರಳೋದು, ಹೂವು ಅರಳೋದಕ್ಕೆ ಸಮಾನವಾಗಿರುವಂಥದ್ದು. ಈ ಒಂದು ನುಡಿಗಟ್ಟಿನ ಸಂಬಂಧದ ವ್ಯಾಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಮುಹಾವರೆ ಅಂದರೆ ನುಡಿಗಟ್ಟಾಗುತ್ತೆ. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ, ಅತ್ಯಂತ ಪ್ರಸನ್ನ ಹೋನ ಅನ್ನುವಂಥದ್ದು, ಕ್ರೋಧಿತ್ ಹೋನ ಇದು ತಪ್ಪಾಗುತ್ತೆ, ದುಃಖ ಹೋನ ಇದು ಕೂಡ ತಪ್ಪು, ಭಾಗ್ಜಾನ ಇದು ಕೂಡ ತಪ್ಪಾಗುತ್ತೆ. ಫುಲಾನ ಸಮಾನ ಅಂದರೆ ಹೂವಿನ ಹಾಗೆ ಅರಳೋದು, ಏನು ಮುಖ, ಅದು ಯಾವಾಗ ಖುಷಿಯಾದವಾಗ. ಹಾಗಾಗಿ ಅತ್ಯಂತ ಪ್ರಸನ್ನ ಹೋನ ಅಂದರೆ ಖುಷಿಯಾಗಿರುವಾಗ ಮುಖ ಅರಳುತ್ತೆ, ಆ ಒಂದು ಹೋಲಿಕೆಯ ಮೇಲೆ ಈ ನುಡಿಗಟ್ಟನ್ನು ಬಳಸ್ತಾರೆ. ಆಮೇಲೆ ತಿಮ್ಮಕ್ಕ ಅನ್ಪಡ್ ಮಹಿಳಾಥಿ ರೇಖಾಂಕಿತ ಶಬ್ದಕ ವಿರುದ್ಧಾರ್ಥಕ ಶಬ್ದ ಲಿಖೋ ಅಂತ ಹೇಳ್ತಾರೆ. ಇಲ್ಲಿ ರೇಖಾಂಕಿತ ಅನ್ಪಡ್ ಅನ್ನುವಂಥದ್ದಕ್ಕೆ ಅಂಡರ್ಲೈನ್ ಹಾಕಿದ್ದಾರೆ. ಈ ಶಬ್ದದ ವಿರುದ್ಧಾರ್ಥಕ ಶಬ್ದವನ್ನು ಕೇಳಿದ್ದಾರೆ. ಅನ್ಪಡ್ ಅಂದರೆ ಓದು ಬರಹ ತಿಳಿದೇ ಇರುವಂಥದ್ದು, ಅಜ್ಞಾನ ಆಗಿರುತ್ತೆ. ಇದಕ್ಕೆ ಸರಿಯಾದಂಥ ಇದಕ್ಕೆ ವಿರುದ್ಧವಾದ ಶಬ್ದ ಯಾವುದು ಅಂತ ಹೇಳಿದ್ರೆ ಅಪಡ್ ಅಲ್ಲ, ತಪ್ಪು. ನ ಪಡ್ ಇದು ಕೂಡ ತಪ್ಪು. ಆಮೇಲೆ ನಾ ಪಡ್ ಹೇ ಇದು ಕೂಡ ತಪ್ಪು. ಇಲ್ಲಿ ಸರಿಯಾದಂಥ ಆನ್ಸರ್ ಆಗಿದೆ ಬಿ ಆಪ್ಷನ್, ಪಡ್ ಹೇ. ಅನ್ಪಡ್ ಇದಕ್ಕೆ ಪಡ್ ಅನ್ನುವಂಥದ್ದು ಸರಿಯಾದಂಥ ವಿರುದ್ಧ ಪದ ಆಗುತ್ತೆ. ಅನ್ಪಡ್ ಪಡ್, ಪಡ್ ಅನ್ಪಡ್. ಹಾಗಾಗಿ ಅನ್ಪಡ್ ಅನ್ನುವಂಥ ಶಬ್ದಕ್ಕೆ ವಿರುದ್ಧ ಪದ ಪಡ್ ಹೇ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ನಿಮ್ಲಿಖಿತ ಶಬ್ದೋं में से ವ್ಯಕ್ತಿವಾಚಕ ಸಂಜ್ಞಾವನ್ನು ಬರೀರಿ ಅಂತ ಹೇಳ್ತಾರೆ. ವ್ಯಕ್ತಿವಾಚಕ ಸಂಜ್ಞಾ ಇಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಛಾತ್ರ ಹೇ ಅಂತ ಕೇಳಿದ್ದಾರೆ. ಇದು ಛಾತ್ರ ಅನ್ನುವಂಥದ್ದು ವಿದ್ಯಾರ್ಥಿ, ಇದು ಜಾತಿವಾಚಕ ಸಂಜ್ಞಾ ಆಗುತ್ತೆ. ಆಮೇಲೆ ಬಚ್ಪನ್ ಎನ್ನುವಂಥದ್ದು ಇದು ಭಾವವಾಚಕ ಸಂಜ್ಞಾ ಆಗುತ್ತೆ. ಪಾನಿ ಹೇ ಅನ್ನುವಂಥದ್ದು ದ್ರವ್ಯವಾಚಕ ಸಂಜ್ಞಾ ಆಗುತ್ತೆ. ಇಲ್ಲಿ ಪ್ರಿಯಾ ಹೇ ಅನ್ನುವಂಥದ್ದು ಏನು ವ್ಯಕ್ತಿವಾಚಕ, ವ್ಯಕ್ತಿ ಅಂದರೆ ವ್ಯಕ್ತಿ, ಮನುಷ್ಯ. ಈ ರೀತಿಯ ಒಬ್ಬರ ಹೆಸರನ್ನು ಸೂಚಿಸೋದಕ್ಕೆ ಅದು ವ್ಯಕ್ತಿವಾಚಕ ಸಂಜ್ಞಾ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಸರಿಯಾದಂಥ ಆನ್ಸರ್ ಆಗುತ್ತೆ ಪ್ರಿಯಾ ಹೇ ಅನ್ನುವಂಥದ್ದು ಸರಿಯಾದ ಸಿ ಆಪ್ಷನ್ ಆಗುತ್ತೆ. ಇಲ್ಲಿ ಛಾತ್ರ ಅನ್ನುವಂಥದ್ದು ಜಾತಿ, ಒಂದು ಜಾತಿಯನ್ನು ಸೂಚಿಸುತ್ತೆ. ಇಂತಹ ಶಬ್ದಗಳು ಬಂದರೆ ಅದು ಜಾತಿವಾಚಕ ಶಬ್ದ ಆಗುತ್ತೆ. ಬಚ್ಪನ್ ಇವು ಏನಾಗುತ್ತೆ, ಒಂದು ಭಾವಸೂಚಕ, ಅದು ಬಚ್ಪನ್ ಅನ್ನುವಂಥದ್ದು ಭಾವನೆಯ ಮೇಲೆ ಆಧಾರವಾಗಿರುವಂಥ ಒಂದು ಶಬ್ದ ಆಗಿರೋದ್ರಿಂದ ಭಾವಸೂಚಕ ಸಂಜ್ಞೆ ಆಗುತ್ತೆ. ಪಾನಿ, ತೇಲ್ ಇವೆಲ್ಲವೂ ದ್ರವ್ಯವನ್ನು ದ್ರವರೂಪದ ವಸ್ತುವನ್ನು ಹೇಳುವಂಥವಾಗ ದ್ರವ್ಯ ಸೂಚಕ ಸಂಜ್ಞಾ ಅಂತ ಕರಿತೀವಿ. ಆಮೇಲೆ ಸಂಜ್ಞಾ ಶಬ್ದಕ್ಕೆ ಬದಲೆ ಮೇ ಪ್ರಯುಕ್ತ ಹೋನೆ ವಾಲ, ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಸಂಜ್ಞಾ ಅಂದರೆ ಏನು, ನಾಮಪದ ಅಥವಾ ನೌನ್ ಆಗುತ್ತೆ. ಇದರ ಬದಲಿಗೆ ಬಳಸುವಂಥ ಒಂದು ಶಬ್ದ ಯಾವುದು ಇಲ್ಲಿ, ಅದರ ಬದಲೆ ಮೇ, ಉಸ್ಕೆ ಬದಲೆ ಮೇ ಪ್ರಯುಕ್ತ ಹೋನೆ ವಾಲ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕ್ರಿಯಾ ಹೇ ಅಂತ ಇಲ್ಲ, ಕ್ರಿಯಾ ಅಲ್ಲ ಇದು. ಲಿಂಗ್ ಹೇ ಅಲ್ಲ, ತಪ್ಪು. ವಿಶೇಷಣ ಅದು ಕೂಡ ಅಲ್ಲ. ಸರ್ವನಾಮ. ಸಂಜ್ಞಾ ಶಬ್ದೋಂ ಕೆ ಬದಲೆ ಮೇ ಪ್ರಯುಕ್ತ ಹೋನೆ ವಾಲ, ಇದು ನೌನ್ ಅಥವಾ ನೌನ್ ಬದಲಿಗೆ ನಾವೇನು ಏನನ್ನ ಬರಿತೀವಿ ಅಥವಾ ನಾಮಪದದ ಬದಲಿಗೆ ನಾವೇನನ್ನ ಬರಿತೀವಿ, ಅದೇ ಸಂಜ್ಞಾದ ಬದಲಿಗೆ ನಾವು ಬರೆಯುವಂಥದ್ದು ಏನು ಸರ್ವನಾಮ ಆಗುತ್ತೆ. ನಾಮಪದದ ಬದಲಿಗೆ ಸರ್ವನಾಮವನ್ನು ಬಳಸ್ತೀವಿ, ಅವನು, ಅವಳು, ಅದು ಅಂತ ಬಳಸ್ತೀವಿ. ಆಮೇಲೆ ನೌನಿಗೆ ಬದಲಾಗಿ ನಾವು ಪ್ರೊನೌನ್ ಅಂತ ಬರಿತೀವಿ, ಅದು ಸರ್ವನಾಮ ಆಗುತ್ತೆ. ಹಾಗಾಗಿ ಸಂಜ್ಞೆಯ ಬದಲಿಗೆ ನಾವು ಬಳಸುವಂಥದ್ದು ಸರ್ವನಾಮವಾಗಿದೆ.
ನಿಮ್ಲಿಖಿತ್ ಪದ್ಯಾಂಶ ಮೇ ಪ್ರಯುಕ್ತ ತುಕಾಂತ ಶಬ್ದ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಮ್ಯಾವ್ ಮ್ಯಾವ್ ಬಿಲ್ಲಿ ಹೇ, ಸಾರಿ, ಮ್ಯಾವ್ ಮ್ಯಾವ್ ಬಿಲ್ಲಿ ಆಯಿ ಉಠಾ ಕಹೀ ಸೆ ರೋಟಿ ಲಾಯಿ, ಮ್ಯಾವ್ ಮ್ಯಾವ್ ಬಿಲ್ಲಿ ಆಯಿ ಉಠಾ ಕಹೀ ಸೆ ರೋಟಿ ಲಾಯಿ. ಇಲ್ಲಿ ಪದ್ಯಾಂಶ ಮೇ ಪ್ರಯುಕ್ತ ತುಕಾಂತ ಶಬ್ದ ಅಂದರೆ ರೈಮಿಂಗ್ ವರ್ಡ್ಸ್ ಆಗುತ್ತೆ. ರೈಮಿಂಗ್ ವರ್ಡ್ಸ್ ಆಗುತ್ತೆ. ಇಲ್ಲಿ ಆಗಿರುವಂಥ ರೈಮಿಂಗ್ ವರ್ಡ್ಸ್ಗಳು ಯಾವುದು? ಆಯಿ ಮತ್ತು ಲಾಯಿ. ಇದಕ್ಕೆ ಸರಿಯಾದಂಥ ಆನ್ಸರ್ ಎ ಆಪ್ಷನ್ ಸರಿಯಾಗಿರುತ್ತೆ, ಆಯಿ ಮತ್ತು ಲಾಯಿ. ಇದು ಈ ಪದ್ಯದ ಸಾಲುಗಳಲ್ಲಿ ಬಂದಿರುವಂತಹ ತುಕಾಂತ ಶಬ್ದ ಅಂದರೆ ರೈಮಿಂಗ್ ವರ್ಡ್ಸ್ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ಆಂಖ್ ದೇಖ್ನ ಕಾನ್. ಇಲ್ಲಿ ಆಂಖ್ ಅಂದರೆ ಕಣ್ಣು, ಅದರ ಕೆಲಸ ನೋಡುವುದು, ದೇಖ್ನ. ಕಾನ್ ಇದರ ಕೆಲಸ ಏನು? ಇಲ್ಲಿ ಗ್ರಹಣ ಅಂತ ಇದೆ, ತಪ್ಪಾಗುತ್ತೆ. ಸೂಂಗ್ನ ಅಂತ ಇದೆ, ಅದು ಮೂಗಿನ ಕೆಲಸವಾಗುತ್ತೆ. ಬೋಲ್ನ ಇದು ಮಾತನಾಡುವುದು ಬಾಯಿಯ ಕೆಲಸ ಆಗಿದೆ. ಸುನ್ನನ ಅಂದರೆ ಕೇಳೋದು, ಯಾವುದು? ಕಿವಿಯ ಕೆಲಸ. ಕಾನ್ ಅಂದರೆ ಕಿವಿ. ಆಂಖ್ ದೇಖ್ನ, ಕಾನ್ ಸುನ್ನ, ನಾಕ್ ಸೂಂಗ್ನ, ಮೂ ಬೋಲ್ನ. ಈಗ ಸರಿಯಾದಂಥ ಆನ್ಸರ್ ಯಾವುದು ಇಲ್ಲಿ? ಕಾನ್ ಇದಕ್ಕೆ ಸುನ್ನ ಅನ್ನುವಂಥದ್ದು ಸರಿಯಾದಂತಹ ಆನ್ಸರ್ ಆಗಿದೆ. ಆಮೇಲೆ ಮುಂದಿನ ಪ್ರಶ್ನೆ, ಇಲ್ಲಿ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕೇಕ್ ವಾಕ್ಯ ಮೇಲೆ ಲಿಖಿ ಅಂತ ಹೇಳಿದ್ರೆ, ಇಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಅಭಿನವ್ ಗೀತ್ ಪದ್ಯಸೆ ಬಚ್ಚೆ ಕ್ಯಾ ಸೀಖ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಪಾಠದಲ್ಲಿ ನಿಮ್ಮ ಪುಸ್ತಕದ ಅಭ್ಯಾಸದಲ್ಲಿ ಬಂದಿರುವಂಥ ಪ್ರಶ್ನೆಗಳಿಗೆ ಉತ್ತರ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಅಭಿನವ ಗೀತೆ ಅನ್ನುವಂಥ ಪದ್ಯದಲ್ಲಿ ಬಚ್ಚೆ ಕ್ಯಾ ಸೀಖ್ತೆ ಅಂತ ಕೇಳಿದ್ದಾರೆ. ಅಭಿನವ್ ಗೀತ್ ಪದ್ಯ ಸೆ ಬಚ್ಚೆ ಜೀನೆ ಕಿ ಕಲಾ ಸೀಖ್ತೆ ಹೇ. ಇಲ್ಲಿ ಕೇವಲ ಜೀನೆ ಕಿ ಕಲಾ ಸೀಖ್ತೆ ಅಂತ ಮಾತ್ರ ಬರ್ತಿದ್ದೀನಿ ನಾನು, ಆದರೆ ನೀವು ಬರೆಯುವಾಗ ಸರಿಯಾದ ಡೆಫಿನೇಷನನ್ನು ಬರೀಬೇಕಾಗುತ್ತೆ. ಅಭಿನವ್ ಗೀತ್ ಪದ್ಯ ಸೆ ಬಚ್ಚೆ ಜೀನೆ ಕಿ ಕಲಾ ಸೀಖ್ತೆ ಹೇ. ಆಮೇಲೆ ಸೇಬ್ ಕಹಾಂ ಸೆ ಗಿರಾ, ಸೇಬ್ ಪೇಡ್ ಸೆ ಗಿರಾ. ಸೇಬ್ ಕಹಾಂ ಸೆ ಗಿರಾ ಅಂತ ಹೇಳಿದರೆ ಸೇಬ್ ಪೇಡ್ ಸೆ ಗಿರಾ. ಮೇಜರ್ ಕೋ ಕೌನ್ಸಾ ಕಾರ್ಯ ಕಠಿಣ ತಾ ಅಂತ ಕೇಳಿದರೆ, ಮೇಜರ್ ಅವರಿಗೆ ಯಾವ ಕಾರ್ಯ, ಯಾವ ಕೆಲಸ ಕಠಿಣವಾಗಿತ್ತು ಅಂತ ಕೇಳಿದ್ದಾರೆ. ಮೇಜರ್ ಕೋ ಇಚ್ಚೋಗಿಲ್ ನಹರ್ ಕಾ ಮೋರ್ಚಾ ತೋಡ್ನೆ ಕಾ ಕಾರ್ಯ ಕಠಿಣ ತಾ. ಮೇಜರ್ ಕೋ ಇಚ್ಚೋಗಿಲ್ ನಹರ್ ಕಾ ಮೋರ್ಚಾ ತೋಡ್ನೆ ಕಾ ಕಾರ್ಯ ಕಠಿಣ ತಾ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಉದಂತ್ ಮಾರ್ತಾಂಡ್ ಕಿಸ್ ಭಾಷಾ ಕಿ ಪ್ರಥಮ ಪತ್ರಿಕಾ ಹೈ? ಉದಂತ್ ಮಾರ್ತಾಂಡ್ hindi ಭಾಷಾ ಕಿ ಪ್ರಥಮ ಪತ್ರಿಕಾ ಹೈ. ಉದಂತ್ ಮಾರ್ತಾಂಡ್ ಯಾವ ಒಂದು ಭಾಷೆಯ ಮೊದಲ ಪತ್ರಿಕೆಯಾಗಿತ್ತು ಅಂತ ಪ್ರಶ್ನೆಯಾಗಿದೆ. ಉದಂತ್ ಮಾರ್ತಾಂಡ್ hindi ಭಾಷೆಯ ಒಂದು ಮೊದಲ ಪತ್ರಿಕೆಯಾಗಿತ್ತು. ಆಮೇಲೆ ಮೇನ್ ಮೂರನೇ ಪ್ರಶ್ನೆಯಲ್ಲಿ ನಿಮ್ಲಿಖಿತ ಪ್ರಶ್ನೋಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿಯೇ. ಎರಡು ಮೂರು ವಾಕ್ಯಗಳಲ್ಲಿ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ.
ಆಮೇಲೆ ಈ ಒಂದು ಪ್ರಶ್ನೆ, ಮೊದಲ ಪ್ರಶ್ನೆ ಯಾವ ರೀತಿ ಇದೆ? ಗಾಂಧೀಜಿ ಕೆ ಸ್ವಭಾವ ಕೆ ಬಾರೆ ಮೇ ಲಿಖಿಯೇ. ಇದು ಕೂಡ ಪಾಠದಲ್ಲಿ ಬಂದಿರುವಂಥ ಪ್ರಶ್ನೆಯಾಗಿದೆ. ಗಾಂಧೀಜಿಯವರ ಸ್ವಭಾವ ಹೇಗಿತ್ತು ಅಂತ ಕೇಳಿದ್ದಾರೆ. ಬಾಲಕ್ ಮೋಹನ್ ದಾಸ್ ಕರಮಚಂದ್ರ ಗಾಂಧಿ ಶರ್ಮಿಲೆ ಸ್ವಭಾವ ಕೆ ಥೇ. ठीक समय पर स्कूल जाते और घंटी बजाते ही घर लौटते हैं। कभी उन्होंने किसी को नहीं सताया, कभी झूठ नहीं बोले। ಅಂದರೆ ಗಾಂಧೀಜಿಯವರ ಸ್ವಭಾವ ಹೇಗಿತ್ತು ಅಂತ ಕೇಳಿದರೆ, ಬಾಲಕ್ ಮೋಹನ್ ದಾಸ್ ಕರಮಚಂದ್ ಗಾಂಧಿ ಶರ್ಮೀಲೆ ಸ್ವಭಾವ ಕೆ ಥೇ. ठीक समय पर स्कूल जाते और घंटी बजाते ही घर चलते। कभी उन्होंने किसी को नहीं सताया, कभी झूठ नहीं बोले। ಇದಿಷ್ಟು ಆನ್ಸರನ್ನು ಬರಿಬೇಕಾಗುತ್ತೆ. ಆಮೇಲೆ ಶಿಕ್ಷಾ ಕವಿತಾ ಸೆ ಕ್ಯಾ ಸಬಕ್ ಮಿಲ್ತಿ ಹೈ? ಇಲ್ಲಿ ಶಿಕ್ಷಾ ಅನ್ನುವಂತಹ ಕವಿತೆಯಿಂದ ಯಾವ ಒಂದು ಸೀಖ್ ನಮಗೆ ಸಿಗುತ್ತೆ, ಸಬಕ್ ಅಂದರೆ ಯಾವ ರೀತಿ ನಮಗೆ ವಿದ್ಯೆ ಸಿಗುತ್ತೆ, ಏನು ಅರ್ಥ ಆಗುತ್ತೆ ಅಂತ ಇಲ್ಲಿ ಕೇಳಿದ್ದಾರೆ. ಜೀವನ್ ಕೆ ಯಶ ಕಿ ಪ್ರಾಪ್ತಿ ಕೆ ಲಿಯೇ ಅನೇಕ ಪ್ರಕಾರ ಕಿ ಮುಸೀಬತೋं का सामना करना पड़ता है। बिना परिश्रम के हम सुख प्राप्त नहीं कर सकते। ಇದು ಶಿಕ್ಷಾ ಕವಿತೆಯ ಒಂದು ನೀತಿಯಾಗಿದೆ. ಸಬಕ್ ಅಂದರೆ ನೀತಿ. ಶಿಕ್ಷಾ ಕವಿತೆಯ ನೀತಿ ಏನು ಅಂತ ಕೇಳಿದ್ದಾರೆ. ಜೀವನ್ ಕೆ ಯಶ ಕಿ ಪ್ರಾಪ್ತಿ ಕೆ ಲಿಯೇ ಅನೇಕ ಪ್ರಕಾರ ಕಿ ಮುಸೀಬತೋं का सामना करना पड़ता है। बिना परिश्रम के हम सुख प्राप्त नहीं कर सकते। यही शिक्षा कविता का सबक है। ಆಮೇಲೆ ಭಾರತೀಯ ತ್ಯೋಹಾರ್ ಕೌನ್ ಕೌನ್ ಸೆ ಹೇ ಹೇಳಿದ್ರೆ, ಭಾರತೀಯ ನಮ್ಮ ದೇಶದ ಧಾರ್ಮಿಕ ಅಂದರೆ ನಾವು ಭಾರತೀಯರು ಆಚರಿಸುವಂಥ ಹಬ್ಬಗಳು ಯಾವ್ಯಾವುದು ಅಂತ ಕೇಳ್ತಾರೆ. ಇಲ್ಲಿ ಧಾರ್ಮಿಕ ಹಬ್ಬಗಳಾಗಿರ್ತವೆ, ಯಾವುದೇ ರಾಷ್ಟ್ರೀಯ ಹಬ್ಬಗಳು ಆಗಿರೋದ್ರಿಲ್ಲ. ಹಾಗಾಗಿ ಭಾರತೀಯ ತ್ಯೋಹಾರ್ ಮಕರ ಸಂಕ್ರಾಂತಿ, ಬೈಸಾಖಿ, ದಶಹರಾ, ದಿವಾಲಿ, ಯುಗಾದಿ, ಓಣಂ, ಕ್ರಿಸ್ಮಸ್ ಇತ್ಯಾದಿ, ರಂಜಾನ್ ಇವೆಲ್ಲವೂ ಬರ್ತವೆ. ಇವೆಲ್ಲವೂ ಭಾರತೀಯ ತ್ಯೋಹಾರಾಗಿದೆ. ಭಾರತೀಯ ತ್ಯೋಹಾರ್ ಮಕರ ಸಂಕ್ರಾಂತಿ, ಬೈಸಾಖಿ, ದಶಹರಾ, ದಿವಾಲಿ, ಯುಗಾದಿ, ಓಣಂ, ಕ್ರಿಸ್ಮಸ್ ಇತ್ಯಾದಿ. ಆಮೇಲೆ ಮುಂದಿನ ಪ್ರಶ್ನೆ, ಪಾನಿ ಏಕ್ ಉಪಯೋಗಿ ಸಾಧನ್ ಹೈ ಕೈಸೆ? ನೀರು ಒಂದು ತುಂಬ ಉಪಯೋಗದ ವಸ್ತುವಾಗಿದೆ, ಅದು ಹೇಗೆ ಅಂತ ಕೇಳಿದ್ದಾರೆ. ಪಾನಿ ಕೆ ಬಿನಾ ಕೋಯಿ ಭೀ ಕಾಮ್ ನಹೀ ಕಿಯಾ ಜಾ ಸಕ್ತಾ, ಜೈಸೆ ಸಾಫ್ ಸಫಾಯಿ, ನಹಾನಾ ಧೋನಾ, ಸಿಂಚಾಯಿ ಬುಹಾಯಿ ಆದಿ. ಇಸ್ ತರಹ ವರ್ಷ ಅಂದರೆ ಇಸ್ ಆದಿ ಇಸ್ ಥರ ವರ್ಷ ಜನಜೀವನ್ ಕೆ ಲಿಯೇ ಅತ್ಯಂತ ಉಪಯೋಗಿ ಹೈ. ಅಂದರೆ ನಮಗೆ ನೀರು ಯಾವ ರೀತಿ ಉಪಯೋಗ ಆಗಿದೆ ಅಂದರೆ, ಪಾನಿ ಕೆ ಬಿನಾ ಕೋಯಿ ಭೀ ಕಾಮ್ ನಹೀ ಕಿಯಾ ಜಾ ಸಕ್ತಾ ಹೈ, ಜೈಸೆ ಸಾಫ್ ಸಫಾಯಿ, ನಹಾನಾ ಧೋನಾ, ಸಿಂಚಾಯಿ ಅಂದರೆ ನೀರು ಸಿಂಪಡಿಸುವಂಥದ್ದು ಆದಿ. ಇಸ್ ತರಹ ವರ್ಷ ಜನಜೀವನ್ ಕೆ ಲಿಯೇ ಅತ್ಯಂತ ಉಪಯೋಗಿ ಹೈ.
ಆಮೇಲೆ ಮುಂದಿನ ಪ್ರಶ್ನೆ, ಸಂತುಲಿತ ಆಹಾರ ಕಾ ಮತ್ಲಬ್ ಕ್ಯಾ ಹೇ? ಸಂತುಲಿತ ಆಹಾರದ ಒಂದು ಅರ್ಥವನ್ನು ಇಲ್ಲಿ ಕೇಳಿದ್ದಾರೆ. शरीर को स्वस्थ और सुदृढ़ रखने के लिए सही मात्रा में प्रोटीन, विटामिन, खनिज, कार्बोहाइड्रेट्स और फैट्स युक्त आहार का सेवन करना ही संतुलित भोजन कहलाता है। शरीर को स्वस्थ और सुदृढ़ रखने के लिए सही मात्रा में प्रोटीन, विटामिन, खनिज, कार्बोहाइड्रेट्स और फैट्स युक्त आहार का सेवन करना ही संतुलित भोजन कहलाता है। ಸಮೃದ್ಧಭರಿತ ಸಂತುಲಿತ ಆಹಾರ ಯಾವುದು, ಸಂತುಲಿತ ಆಹಾರ ಅಂದರೆ ಯಾವುದು ಅಂತ ಇಲ್ಲಿ ಕೇಳಿದ್ದಾರೆ. ಅಂದರೆ ಎಲ್ಲ ಆಹಾರವನ್ನು ಒಳಗೊಂಡಿರುವಂಥದ್ದೇ ಸಂತುಲಿತ ಆಹಾರವಾಗಿದೆ. ಆಮೇಲೆ ರಕ್ಷಾಬಂಧನ್ ತ್ಯೋಹಾರ್ ಕಾ ಆಚರಣೆ ಕೆ ಬಾರೆ ಮೇ ಲಿಖಿಯೇ ಅಂತ ಕೇಳಿದ್ದಾರೆ. ರಕ್ಷಾಬಂಧನದ ಆಚರಣೆಯ ಬಗ್ಗೆ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ರಕ್ಷಾಬಂಧನ ಅಂತ ಏಕ್ ಬಹನ್ ಭಾಯಿ ಕೆ ಹಾತ್ ಮೇ ರಾಖಿ ಬಾಂಧತಿ ಹೈ ಔರ್ ಭಾಯಿ ಅಪ್ನಿ ಬಹನ್ ಕೋ ರಕ್ಷಾ ಕರ್ನೆ ಕಾ ವಾದಾ ಕರ್ತೆ ಹುಯಿ ತೋಫಾ ದೇತಾ ಹೈ. ಅಂದರೆ ಏಕ್ ಬಹನ್ ಭಾಯಿ ಕೆ ಹಾತ್ ಮೇ ರಾಖಿ ಬಾಂಧತಿ ಹೈ ಔರ್ ಭಾಯಿ ಅಪ್ನಿ ಬಹನ್ ಕೋ ರಕ್ಷಾ ಕರ್ನೆ ಕಾ ವಾದಾ ಕರ್ತೆ ಹುಯಿ ತೋಫಾ ದೇತಾ ಹೈ. ಸಹೋದರಿ ಸಹೋದರನ ಕೈಯಲ್ಲಿ ರಾಖಿಯನ್ನು ಕಟ್ತಾಳೆ. ಆಮೇಲೆ ಆ ಸಹೋದರ ತನ್ನ ಸಹೋದರಿಯನ್ನು ರಕ್ಷಿಸುವ ಉದ್ದೇಶವನ್ನು ವ್ಯಕ್ತಪಡಿಸುತ್ತಾ ಒಂದು ಕಾಣಿಕೆಯನ್ನು ಉಡುಗೊರೆಯಾಗಿ ನೀಡ್ತಾನೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ನಿಮ್ಲಿಖಿತ ಪ್ರಶ್ನೋं के उत्तर 4-6 ವಾಕ್ಯ में लिखिए. 4-6 ವಾಕ್ಯಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ ಪ್ರತಿಯೊಂದಕ್ಕೆ 3-3 ಮಾರ್ಕ್ಸ್ ಇದೆ ಇದಕ್ಕೆ. ಇಲ್ಲಿ ನಿಮ್ಲಿಖಿತ ವಾಕ್ಯೋं को ಸಹಿ ಘಟನಾನುಕ್ರಮ ಸೆ ಲಿಖಿಯೇ. ಇಲ್ಲಿ ಒಂದು ಘಟನೆಯನ್ನು ಹಿಂದೆ ಮುಂದೆ ಆಗಿ ಕೇಳಿದ್ದಾರೆ, ಅದನ್ನು ಸರಿಯಾಗಿ ಬರೆಯುವಂಥದ್ದು. ಮೊದಲೇದು ಏನನ್ನ ಕೇಳಿದ್ದಾರೆ? ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಗಾಂವ್ ಮೇ ಹುವಾ. ತಿಮ್ಮಕ್ಕ ने एक बच्चे को गोद लिया. तिम्मक्का ने रास्ते के दोनों ओर पेड़ लगाए. तिम्मक्का का विवाह बिक्कल्ला चिक्कಯ್ಯ ಕೆ ಸಾಥ್ ಹುವಾ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲೇದು ಯಾವ್ದು ಬರುತ್ತೆ? ಆಕೆ ಚಿಕ್ಕ ತಿಮ್ಮಕ್ಕಳ ಜನ್ಮ ಬರುತ್ತೆ. ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಗಾಂವ್ ಮೇ ಹುವಾ. ಅದರ ನಂತರ ತಿಮ್ಮಕ್ಕ ಕಾ ವಿವಾಹ ಬಿಕ್ಕಲ್ಲ ಚಿಕ್ಕಯ್ಯ ಕೆ ಸಾಥ್ ಹುವಾ. ಆಮೇಲೆ ಮೂರನೇದಾಗಿ ತಿಮ್ಮಕ್ಕನೇ ಏಕ್ ಬಚ್ಚೆ ಕೋ ಗೋದ್ ಲಿಯಾ. ಆಮೇಲೆ ಕೊನೆಯದಾಗಿ ತಿಮ್ಮಕ್ಕನೇ ರಾಸ್ತೆ ಕೆ ದೋನೋ ಓರ್ ಪೇಡ್ ಲಗಾಯೆ. ಇದು ಸರಿಯಾದಂತಹ ಅನುಕ್ರಮ ಆಗುತ್ತೆ. ಮೊದಲನೇದೇನು ಬರುತ್ತೆ?
ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಗಾಂವ್ ಮೇ ಹುವಾ. ತಿಮ್ಮಕ್ಕ ಕಾ ವಿವಾಹ ಬಿಕ್ಕಲ್ಲ ಚಿಕ್ಕಯ್ಯ ಕೆ ಸಾಥ್ ಹುವಾ. ತಿಮ್ಮಕ್ಕ ನೆ ಏಕ್ ಬಚ್ಚೆ ಕೋ ಗೋದ್ ಲಿಯಾ. ಆಮೇಲೆ ಕೊನೆಯದಾಗಿ ತಿಮ್ಮಕ್ಕನೇ ರಾಸ್ತೆ ಕೆ ದೋನೋ ಓರ್ ಪೇಡ್ ಲಗಾಯೆ. ಈ ರೀತಿ ಯಾವ ವಾಕ್ಯ ಮೊದಲಿಗೆ ಬರುತ್ತೆ ಅಂತ ಗುರ್ತು ಹಾಕ್ಕೊಂಡು ಆ ಎಲ್ಲ ವಾಕ್ಯಗಳನ್ನು ಒಂದರ ಕೆಳಗೆ ಒಂದು ಬರಿಬೇಕಾಗುತ್ತೆ. ಆಮೇಲೆ ಒಂದು ಪದ್ಯವನ್ನು ಕೇಳಿದ್ದಾರೆ, ಪದ್ಯ ಭಾಗ ಪೂರ್ಣ ಕೀಜಿಯೆ ಅಂತ. ಇಲ್ಲಿ ಅಭಿನವ್ ಗೀತೆ ಅನ್ನುವಂತಹ ಪದ್ಯದಿಂದ ರಂಗ್ ಬಿರಂಗಿ ಮೋಹಕ್ ಛವಿ ಸೆ ಅಪ್ನೆ ಅಂತರ್ ಕಿ ಸುಗಂಧ ಸೆ ತನ್ ಸೆ ಮನ್ ಸೆ ನಿಜ ಜೀವನ ಸೆ ಸಬ್ ಜಗ್ ಕೋ ಸುರಭಿತ್ ಕರ್ತೆ ಹೈ. ಇಲ್ಲಿ ಸುರಭಿತ್ ಕರ್ತೆ ಹೈ ಅಲ್ಲಿ ತನಕ, ಇಲ್ಲಿ ತನಕ ಅವರು ಕೊಟ್ಟಿದ್ದಾರೆ. ರಂಗ್ ಬಿರಂಗೆ ಮೋಹಕ್ ಛವಿ ಸೆ ಅಪ್ನೆ ಅಂತರ್ ಕಿ ಸುಗಂಧ ಸೆ ತನ್ ಸೆ ಮನ್ ಸೆ ನಿಜ ಜೀವನ ಸೆ ಸಬ್ ಜಗು ಕೋ ಸುರಭಿತ್ ಕರ್ತೆ ಹೈ. ಇದು ಅಭಿನವ್ ಗೀತೆ ಅನ್ನುವಂಥ ಪದ್ಯದಿಂದ ಬಂದಂಥ ಸಾಲುಗಳಾಗಿವೆ. ಆಮೇಲೆ ದೋಹೆ ಕಾ ಭಾವಾರ್ಥ ಅಪನೆ ಶಬ್ದೋ ಮೇ ಲಿಖಿಯೇ. ಇಲ್ಲಿ ದೋಹವನ್ನು ಕೊಟ್ಟಿದ್ದಾರೆ, ಅದರ ಒಂದು ಭಾವಾರ್ಥವನ್ನು ಬರೀಲಿಕ್ಕೆ ಕೊಟ್ಟಿದ್ದಾರೆ. ಏಸಿ ಬಾನಿ ಬೋಲಿಯೇ ಮನ್ ಕಾ ಆಯಾ ಖೋಯ್ ಔರನ್ ಕೋ ಶೀತಲ್ ಕರೆ ಆಪಹು ಶೀತಲ್ ಹೋಯ್. ಇಲ್ಲಿ ಇದು hindi ಅಷ್ಟು ಮುಂದುವರೆದಂಥ hindi ಭಾಷೆ ಅಲ್ಲ ಇದು. ಏಸಿ ಬಾನಿ ಬೋಲಿಯೇ ಅಂದರೆ ಈ ರೀತಿ ಮಾತನ್ನು ಹೇಳಿ, ಮನ್ಕ ಆಪ ಖೋಯ ಔರನ್ ಕೋ ಶೀತಲ್ ಕರೆ ಆಪಹು ಶೀತಲ್ ಹೋಯಿ. ಇದರ ಒಂದು ಭಾವಾರ್ಥ ಹೇಗಿದೆ ಅಂದರೆ, ಇದೊಂದು ಕಬೀರ್ ದಾಸರದು. ಕಬೀರ್ ಕಹತೆ ಹೈ ಕಿ ಆಪ್ ಏಸೆ ವಚನ್ ಬೋಲಿಯೇ ಅಂದರೆ ಮಾತು, ವಚನ ಅಂದರೆ ಮಾತು, ಏಸೆ ವಚನ್ ಬೋಲಿಯೇ ಜಿಸ್ಸೆ ಆಪ್ಕಾ ಅಹಂಕಾರ ಮಿಟ್ ಜಾಯೆ, ಆಪ್ಕಿ ಬೋಲ್ ಸೆ दूसरों को शीतलता मिले और अपना मन भी शीतल हो जाए। कबीर कहते हैं कि आप ऐसे वचन बोलिए जिससे आपका अहंकार मिट जाए, आपकी बोल से दूसरों को शीतलता मिले और अपना मन भी शीतल हो जाए. ಇದು ಈ ಒಂದು ದೋಹೆಯ ಭಾವಾರ್ಥವಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ನಿಮ್ಲಿಖಿತ್ ಗದ್ಯಾಂಶ ಪಡ್ಕರ್ ಪ್ರಶ್ನೋಕೆ ಉತ್ತರ ಲಿಖಿಯೇ ಅಂತ ಇದೆ. ಇಲ್ಲಿ ಗದ್ಯಾಂಶವನ್ನು ಓದುವ. ಶ್ರೀ ರಾಮನ್ ಕಾ ಜನ್ಮ 7 नवंबर 1888 में तमिलनाडु के तिरुचनापल्ली जिले में हुआ था। उनके पिता की चंद्रशेखर अय्यर एक कॉलेज में भौतिक व गणित के अध्यापक थे। उनकी माता संस्कृत की विदुषी थी। अपने प्रखर बुद्धि और प्रतिभा के कारण ही उन्होंने 12 वर्ष की आयु से पहले ही मैट्रिक की परीक्षा पास कर ली थी। ಇದಿಷ್ಟು ಗದ್ಯ ಭಾಗ. ರಾಮನ್ ಕಾ ಜನ್ಮ ಕಬ್ और कहाँ हुआ? ರಾಮನ್ ಕಾ ಜನ್ಮ 7 ನವೆಂಬರ್ 1888 में तमिलनाडु के तिरुचनापल्ली जिले में हुआ। ಆಮೇಲೆ ರಾಮನ್ ಕೆ ಪಿತಾ ಕಾ ನಾಮ್ ಕ್ಯಾ ಹೈ ಅಂತ ಕೇಳಿದರೆ, ರಾಮನ್ ಕೆ ಪಿತಾ ಕಾ ನಾಮ್ ಶ್ರೀ ಚಂದ್ರಶೇಖರ್ ಅಯ್ಯರ್ ಹೈ. ಆಮೇಲೆ ಮುಂದಿನ ಪ್ರಶ್ನೆ, ರಾಮನ್ ಕೆ ಪಿತಾ ಕ್ಯಾ ಕಾಮ್ ಕರ್ತೆ थे ಅಂತ ಇದೆ. ರಾಮನ್ ಕೆ ಪಿತಾ ಕಾಲೇಜ್ ಮೇ ಭೌತಿಕ್ ವ ಗಣಿತ್ ಕೆ ಅಧ್ಯಾಪಕ್ थे. ಆಮೇಲೆ ಮುಂದಿನ ಪ್ರಶ್ನೆ, ರಾಮನ್ ने मैट्रिक की परीक्षा कब पास किया? रामन ने 12 वर्ष की आयु से पहले ही मैट्रिक की परीक्षा पास किया. ಇದಿಷ್ಟು. ಆಮೇಲೆ कोई कारण देते हुए 3 दिन की छुट्टी के लिए प्रಧಾನಾಧ್ಯಾಪಕ ಪ್ರಾರ್ಥನಾ ಪತ್ರ ಲಿಖಿ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ರಿಕ್ವೆಸ್ಟ್ ಲೆಟ್ರನ್ನು ಕೊಡುವಂಥದ್ದು. ಅದು ಪ್ರಧಾನಾಧ್ಯಾಪಕ ಇವರಿಗೆ ಯಾವುದೇ ಒಂದು ಕಾರಣವನ್ನು ಕೊಟ್ಟು 3 ದಿನದ ರಜೆಯನ್ನು ಕೋರಿ ಪತ್ರ ಬರಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಮೊದಲಿಗೆ ಪದ್ಯದ ಆ ಒಂದು ಲೆಟ್ರನ್ನ ನಿಮಗೆ ಪ್ಯಾಟರ್ನ್ ಗೊತ್ತಾಗಬೇಕು. ಮೊದಲಿಗೆ ದಿನಾಂಕವನ್ನು ಹಾಕಿ, ಆಮೇಲೆ ಪ್ರೇಷಕ್ ಅಂದರೆ ನಿಮ್ಮ ಅ ಬ ಕ ಅಂತ ಕೊಡ್ತೀನಿ, ನಿಮ್ಮ ಹೆಸರನ್ನು ಬರಿಬೋದು. ಇಲ್ಲಿ 8ವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್, ಕಾರವಾರ, ನಿಮ್ಮ ಒಂದು ಅಡ್ರೆಸ್ಸನ್ನು ಇಲ್ಲಿ ಬರಿಬೇಕಾಗುತ್ತೆ. ಇದಿಷ್ಟು ನಿಮ್ಮ ಅಡ್ರೆಸ್ಸನ್ನು ಬರಿಬೇಕು. ಆಮೇಲೆ ಸೇವಾಮೆ ಅಂದರೆ ಆಫೀಸಿಗೆ ಬರೆಯುವಂಥ ಲೆಟರ್ ಇದೆ ಆಗಿದೆ ಇದು. ಕಕ್ಷಾ ಅಧ್ಯಾಪಕ, ಸರ್ಕಾರಿ ಹೈಸ್ಕೂಲ್, ಕಾರವಾರ, ಎಲ್ಲಿರುತ್ತೋ ನೀವು ಅಲ್ಲನ್ನು ಬರಿಬೋದು. ಆಮೇಲೆ ಆದರಣೀಯ ಮಹೋದಯ, ಇದನ್ನು ಬರೀಲೇಬೇಕಾಗುತ್ತೆ. ಹಾಗಾಗಿ ಇದು ರೆಸ್ಪೆಕ್ಟ್ ಕೊಡುವಂತಹ ಒಂದು ಮಾನ್ಯರೇ ಅಂತ ಬರಿತೀವಲ್ವ, ಅದಾಗುತ್ತೆ. ಆಮೇಲೆ ವಿಷಯ ಬರುತ್ತೆ. ವಿಷಯ ಯಾವ ರೀತಿ ಇದೆ? 3 ದಿನ ಕಿ ಚುಟ್ಟಿ ಕೆ ಲಿಯೆ ಅಂದರೆ 3 ದಿನದ ರಜೆಗಾಗಿ ಅವರೇ ಕೊಟ್ಟಿದ್ದಾರೆ ವಿಷಯವನ್ನು. ಹಾಗಾಗಿ ಮುಂದೆ ಏನಿದೆ, ಉಪರ್ತ್ಯಕ್ತ ವಿಷಯ ಮೇ ಸಂಬಂಧ ಮೇ ಆಪ್ಸೆ ನಿವೇದನ್ ಹೈ ಕಿ ದಿನಾಂಕ, ಯಾವುದೇ ದಿನಾಂಕವನ್ನು ಕೂಡ ನೀವು ಬರಿಬೋದು. ಈ ದಿನಾಂಕ ಅಂದರೆ ಈ ದಿನಾಂಕದವರೆಗೆ 3 ದಿನಕ್ಕೆ ಬರುವ ಹಾಗೆ ದಿನಾಂಕವನ್ನು ಬರೆಯಿರಿ. मुझे अपने भाई की शादी में भाग लेने के लिए बेंगलुरु जाना है, इसलिए मैं विद्यालय नहीं आ सकती, अतः आपसे प्रार्थना करती हूँ कि इन 3 दिनों की छुट्टी देने की कृपा करें। ಆಮೇಲೆ ಧನ್ಯವಾದ, ಧನ್ಯವಾದ ಸಹಿತ ಆಪ್ಕಿ ಆಜ್ಞಾಕಾರಿ ಛಾತ್ರ ಅಬಕ, ನೀವು ಏನು ಹೆಸರನ್ನು ಕೊಡ್ತೀರಾ ಅದು. ಆಮೇಲೆ ಅಭಿಭಾವಕ್ಕೆ ಹಸ್ತಾಕ್ಷರ, ಇಲ್ಲಿ ಹಸ್ತಾಕ್ಷರವನ್ನು ಸಿಗ್ನೇಚರನ್ನು ಕೊಡಬೇಕಾಗುತ್ತೆ. ಇವಿಷ್ಟು ಇದು ಲೆಟರ್ ರೈಟಿಂಗಲ್ಲಿ ಬರುವಂಥದ್ದು. ಇವಿಷ್ಟು ಈ thirdlanguage ಆಗಿರುವ ಹಿಂದಿಯಲ್ಲಿ ಬರುವಂಥ ಪ್ರಶ್ನೋತ್ತರಗಳಾಗಿವೆ. ಇದು 8ನೇ ತರಗತಿಯ ಒಂದು ಪ್ರಶ್ನೋತ್ತರವನ್ನು ಮಾದರಿ ಪೇಪರ್ನ ಬಿಡಿಸಿರುವಂಥದ್ದು. ಇದು 2024ರಲ್ಲಿ ಬಂದಿರುವಂತಹ ಪೇಪರ್ ಆಗಿದೆ. ಹಾಗಾಗಿ ಇದು ಯಾರಿಗೆಲ್ಲ ಅಗತ್ಯ ಇದೆ ಅವರಿಗೆಲ್ಲ ಇದನ್ನು ಶೇರ್ ಮಾಡಿ. ಆಮೇಲೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವ. Thank you.